ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಒಂದು ಲೈಕ್ ಹಾಕೋದನ್ನು ಮರಿಬೇಡಿ. ಇವತ್ತಿನ ಟಾಪಿಕ್ ಮತ್ತೆ ಮತ್ತೊಂದು requested video number eleven eleven ಬಗ್ಗೆ ಇನ್ನೂ ಸ್ವಲ್ಪ ಡೀಪಾಗಿ ಹೇಳಿ ಅಂತ ರಿಕ್ವೆಸ್ಟ್ ಬಂದಿತ್ತು. ಅದಕ್ಕೆ ಸ್ವಲ್ಪ ಡೆಪ್ತಲ್ಲಿ ಏನು ಅಂತ ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೀವು ಯಾವಾಗಲಾದರೂ ಟೈಮ್ ನೋಡಿದಾಗ ಅಥವಾ ಮೊಬೈಲ್ ಸ್ಕ್ರೀನ್ನಲ್ಲಿ ಅಥವಾ ವೆಹಿಕಲ್ ನಂಬರ್ ಲೆವೆನ್ ಲೆವೆನ್ ಅಂತ ನೋಡಿರ್ಬೋದು, ರೆಗ್ಯುಲರಾಗಿ ಕಾಣ್ತಾ ಇರ್ಬೋದು ಅಥವಾ ಸಮ್ಟೈಮ್ಸ್ ರೇರಾಗಿ ಕಾಣ್ಬೋದು. ಅದು ಯಾಕೆ ಆ ಥರ ಪದೇ ಪದೇ ಕಾಣಿಸುತ್ತೆ, ಅದರ ಡೀಪರ್ ಮೀನಿಂಗ್ ಏನು ಅಂತ ಈ ವಿಡಿಯೋನಲ್ಲಿ ನೋಡೋಣ. ಹಾಗೆಯೇ ಲೆವೆನ್ ಲೆವೆನ್ ಬಗ್ಗೆ ಬೇಸಿಕ್ ಇನ್ಫಾರ್ಮೇಷನ್ ಒಂದು ವಿಡಿಯೋ ಮಾಡಿದ್ದೆ, ಆ ವಿಡಿಯೋ ನೋಡಿಲ್ಲ ಅಂದರೆ ಅದನ್ನು ನೋಡಿ. ಈ ಲೆವೆನ್ ಲೆವೆನ್ ಅನ್ನೋ ನಂಬರ್ ಇದೆಯಲ್ಲ, ಇದು ಯೂನಿವರ್ಸ್ ಅಥವಾ ಬ್ರಹ್ಮಾಂಡದ ಒಂದು ಎನರ್ಜೆಟಿಕ್ ಸಿಗ್ನಲ್ ಅಂತ ಸ್ಪಿರಿಚುವಲ್ ಮೀನಿಂಗ್ ಹೇಳುತ್ತೆ. ನೀನು ಈಗ ಸರಿಯಾದ ಫ್ರೀಕ್ವೆನ್ಸಿಯಲ್ಲಿದೆಯಾ ಎಂಬ ಸಂದೇಶ. ಲೆವೆನ್ ಲೆವೆನ್ ಅಂದರೆ ಗೇಟ್ವೇ ನಂಬರ್, ಹಾಗೆ ಎನರ್ಜೆಟಿಕ್ ಪೋರ್ಟಲ್ ಎಂಬ ಅರ್ಥನೂ ಇದೆ. ನಮ್ಮ ಥಾಟ್ಸು, ಎಮೋಷನ್ಸ್ ಮತ್ತು ಬ್ರಹ್ಮಾಂಡದ ವೈಬ್ರೇಷನ್ ಒಂದಾಗುವ ಕ್ಷಣ. ಸ್ಪಿರಿಚುವಲ್ ಸ್ಪಿರಿಚುವಲ್ ಅರ್ಥದಲ್ಲಿ ಪ್ರತಿ ಬಾರಿ ಲೆವೆನ್ ಲೆವೆನ್ ಕಾಣಿಸೋದು ಬ್ರಹ್ಮಾಂಡದ ಸಿಗ್ನಲ್. ನಿನ್ನ ಒಳಗಿನ ಎನರ್ಜಿ ಜಾಗೃತ ಆಗ್ತಾ ಇದೆ, ಈಗ ನಿನ್ನ ರಿಯಾಲಿಟಿ ನೀನೇ ಕ್ರಿಯೇಟ್ ಮಾಡಬಲ್ಲೆ ಅಂತ ಹೇಳೋದು. ಆದರೆ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ ಹಾಗೆ ಆ ಟೈಮ್ನಲ್ಲಿ ನಿಮ್ಮ ಥಾಟ್ ಏನಿತ್ತು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ ಟೈಮ್ನಲ್ಲಿ ಇಂಟೆನ್ಷನ್ ಪ್ಯೂರ್ ಇರೋದು ಕೂಡ ಮುಖ್ಯ. ಇನ್ನೊಂದು ಅರ್ಥದಲ್ಲಿ ಲೆವೆನ್ ಲೆವೆನ್ ಅಂದರೆ ಅವೇಕನಿಂಗ್ ಕೋಡ್ ಅಂತ ಹೇಳ್ತಾರೆ. ಅಂದರೆ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನೀನು ಇನ್ಫಿನ್ ಇನ್ಫಿನೈಟ್ ಬೀನ್ ಬೀಯಿಂಗ್ ಎಂದು ರಿಮೈಂಡ್ ಮಾಡೋದು. ಇನ್ಫಿನಿಟಿ ಸಿಂಬಲ್ ಬಗ್ಗೆ ಗೊತ್ತಲ್ಲ, ಆದಿ ಅಂತ್ಯ ಇಲ್ಲದ ಅನಂತ ಅನ್ನೋ ಮೀನಿಂಗ್. ಇದು ಸಿಂಕ್ರೊನೈಸ್ ಆಗೋದು ನೀವು ಮತ್ತು ಕಾಸ್ಮೋಸ್. ಒಂದು ರೀತಿಯಲ್ಲಿ ನಿಮ್ಮ ಹೈಯರ್ ಹೈಯರ್ ಸೆಲ್ಫಿಂದ ಬರುವ ಕರೆ. ಅದಕ್ಕೆ ಆ ಸಮಯದಲ್ಲಿ ಇಂಟೆನ್ಷನ್ ಪ್ಯೂರ್ ಇಟ್ಕೊಂಡಿರಬೇಕು. ತಪ್ಪಿಯೂ ನಿಮ್ಮ ಲೈಫ್ನಲ್ಲಿ ಏನು ಆಗಬಾರ್ದೋ ಅಂಥ ವಿಷಯ ಇದ್ದರೆ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ಇನ್ನು ಲೆವೆನ್ ಲೆವೆನ್ ನಂಬರ್ ಕಂಡಾಗ ಅದನ್ನು ಮ್ಯಾನಿಫೆಸ್ಟೇಷನ್ಗೆ ಹೇಗೆ ಯೂಸ್ ಮಾಡ್ಬೋದು ಅಂತ ನೋಡೋಣ. ಈ ನಂಬರ್ ನೋಡಿದಾಗ ಡೀಪ್ ಬ್ರೆತ್ ತಗೊಂಡು ಫ್ರೀ ಮೈಂಡಿಂದ ಖುಷಿಯಾಗಿ ನಿಮಗೆ ಏನು ವಿಶ್ ಫುಲ್ಫಿಲ್ ಆಗಬೇಕಾಗಿದೆಯೋ ಅದನ್ನು ಆಲ್ರೆಡಿ ಆ ಗೋಲ್ ಅಚೀವ್ ಆಗಿದೆ ಅಂತ ಭಾವಿಸ್ಕೊಂಡು, ಅದು ಎಷ್ಟು ದೊಡ್ಡ ಕನಸೇ ಆಗಿರ್ಬೋದು, ಅದು ಆಲ್ರೆಡಿ ನಿಮ್ಮ ನಿಮ್ಮ ಲೈಫಲ್ಲಿ ಅಚೀವ್ ಆಗಿದೆ ಅಂತ ಕಲರ್ಫುಲ್ ಮೂವಿ ಥರ ಆ ಸೀನನ್ನು ನೋಡಬೇಕು. ವಿದೌಟ್ ಎನಿ ಡೌಟ್ ಅಂದರೆ ಯಾವುದೇ ರೀತಿಯ ಡೌಟ್ ಪಡಬಾರ್ದು. ಅದು ಹೇಗಾಗುತ್ತೆ, ಹೇಗೆ, ಎಷ್ಟೊತ್ತಿಗಾಗುತ್ತೆ, ಯಾವಾಗಾಗುತ್ತೆ ಅಂತ ಕ್ವೈರಿ ಇರಬಾರ್ದು ನಿಮ್ಮ ಮನಸ್ಸಲ್ಲಿ. ಕ್ಲಿಯರಾಗಿ ಆ ಸೀನನ್ನು ಪದೇ ಪದೇ ನೋಡಬೇಕು, ವಿಜುವಲೈಸ್ ಮಾಡ್ಕೋಬೇಕು. ಎಲ್ಲ ವಿಜುವಲೈಸ್ ಎಲ್ಲ ಆದಮೇಲೆ thank you ಅಂತ ಹೇಳಬೇಕು. ಯಾಕೆ ಹೇಳಬೇಕು ಅಂತಂದರೆ ನಿಮ್ಮ ವಿಶ್ ಫುಲ್ಫಿಲ್ ಆಗಿದ್ದಕ್ಕೆ thanks ಹೇಳಬೇಕು. ಹಾಗೆ ಯಾರಿಗೆ thanks ಹೇಳಬೇಕು ಅಂತಂದರೆ ದೇವರನ್ನು ನೀವು ನಂಬೋರಾದರೆ ದೇವರಿಗೆ thanks ಹೇಳಬೇಕು, ಅಥವಾ ಆ ಹೈಯರ್ ಎನರ್ಜಿಗೆ, ಹೈಯರ್ ಶಕ್ತಿಗೆ thanks ಹೇಳ್ಬೋದು. ಅಥವಾ ನೀವು ಮೂರ್ತಿ ರೂಪದಲ್ಲಿ ಪೂಜೆ ಮಾಡಲ್ಲ ಅಂತಂದರೆ ಯೂನಿವರ್ಸಿಗೆ thanks ಹೇಳ್ಬೋದು. Thank you so much ಅಂತ ಹೇಳಬೇಕು. ಆ ಕೆಲಸ ಆಗಿದೆ ಅಂತ ಆದಮೇಲೆ ನೀವು thanks ಹೇಳೋದು ನಿಮ್ಮ ಇದಲ್ಲ, ಏನು ಕರ್ತವ್ಯ. ಹಾಗೆ ನೀವು ಅದನ್ನು thanks ಅಂತ ಹೇಳಿ ಆ ಕೆಲಸ ಆಗಿದೆ ನಿಮ್ಮದು ಅಂತ ಬಲವಾಗಿ ನಂಬಬೇಕು, ಟ್ರಸ್ಟ್ ಇಟ್ಕೋಬೇಕು. ಮತ್ತು ಅದು ಹೇಗಾಗುತ್ತೆ, ಯಾವಾಗ ಆಗುತ್ತೆ ಅಂತ ಕ್ವೈರಿ ಮಾತ್ರ ಇಟ್ಕೋಬಾರ್ದು. ಇನ್ನು ನೀವು ಸ್ವಲ್ಪ ಸ್ಪಿರಿಚುವಲ್ ಲೈನಲ್ಲಿ ಇರೋರಾದರೆ ಸೂಕ್ಷ್ಮವಾಗಿ ಎನರ್ಜಿ ಶಿಫ್ಟ್ ಆಗೋದು ಫೀಲ್ ಆಗ್ಬೋದು. ಯಾವಾಗ ಈ ಪ ಈ ನಂಬರ್ ನಿಮಗೆ ಪದೇ ಪದೇ ಕಾಣಿಸ್ತಾ ಇದ್ದರೆ ಇಂಟ್ಯೂಷನ್ ಹೆಚ್ಚಾಗೋದು, ಮತ್ತು ಡಿಸಿಷನ್ ಮೇಕಿಂಗಿಗೆ ಈಸಿ ಆಗ್ಬೋದು. ಮತ್ತು ಸಿಂಕ್ ಸಿಂಕ್ರನೈಸ್ ಅಂತ ಹೇಳ್ತಾರಲ್ಲ, ನೀವು ಯಾರಿಗೆ ಮೆಸೇಜ್ ಅಥವಾ ಕಾಲ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಿ, ಅವರ ಮೆಸೇಜ್ ಅಥವಾ ಕಾಲ್ ಬರೋದು, ಇದು ಸಿಂಕ್ ಆಗೋದು ಅಂತ ಹೇಳ್ತಾರೆ. ಇನ್ನು ಎನರ್ಜಿ ಪ್ಯೂರಿಫಿಕೇಷನ್ ಆಗೋದು ಅಂದರೆ ನಿಮ್ಮ ಜೀವನದಲ್ಲಿ ಯಾರಾದರೂ ಟಾಕ್ಸಿಕ್ ಜನಗಳು ಇದ್ದರೆ ನ್ಯಾಚುರಲ್ ಆಗಿ ಅವರು ದೂರ ಆಗ್ಬೋದು. ಮತ್ತು ಕ್ರಿಯೇಟಿವ್ ಎನರ್ಜಿ ಆ್ಯಕ್ಟಿವ್ ಆಗುತ್ತೆ, ಹೊಸ ಹೊಸ ಐಡಿಯಾಗಳು ಬರೋಕ್ಕೆ ಶು ಸ್ಟಾರ್ಟ್ ಆಗುತ್ತೆ. ಮತ್ತು ಇವೆಲ್ಲವೂ ಬ್ರಹ್ಮಾಂಡ ನಿಮ್ಮನ್ನು ಹೊಸ ವೈಬ್ರೇಷನ್ಗೆ ಪ್ರಿಪೇರ್ ಮಾಡ್ತಿದೆ ಅನ್ನೋ ಅರ್ಥ. ಅಂದರೆ ನಿಮಗೆ ಮನಸ್ಸಲ್ಲಿ ಬರ್ಬೋದು ಯೋಚನೆ, ನಾನು ಸ್ವಲ್ಪ ತಿಂಗಳುಗಳ ಹಿಂದೆ ಈ ಥರ ಇರಲಿಲ್ವಲ್ಲ ಅಂತ ಒಂದು ಫೀಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹೀಗೆ ಈ ನಂಬರ್ ಕಂಡಾಗ ನಾನು ಹೇಳಿರೋ ಮೆಥಡನ್ನು ಮ್ಯಾನಿಫೆಸ್ಟೇಷನ್ಗೆ ಹೇಗೆ ಉಪಯೋಗಿಸ್ಬೋದು ಅಂತ ಹೇಳಿದ್ದೀನಲ್ಲ, ಅದೇ ಥರ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಬೇರೆ ಬೇರೆ ವಿಷಯ ಹೇಳ್ತೀನಿ. Thank you, thank you for watching.